ಸ್ಯಾರಿ ಕಲೆಕ್ಷನ್ಸ್ ಬಗ್ಗೆ ತುಂಬಾನೇ ಕಾಮೆಂಟ್ ಬರ್ತಾ ಇರುತ್ತೆ. ಸ್ಯಾರೀಸ್ ಎಲ್ಲಿ ಪರ್ಚೇಸ್ ಮಾಡ್ತೀರಾ?
ಹೌದು.
ನಿಮ್ ಸ್ಕಿನ್ಗೆ ಯಾವ ತರ ಟ್ರೀಟ್ ಮಾಡ್ತೀರಾ?
ಹಾಂ
ಯಾವ ಮೇಕಪ್ ಯೂಸ್ ಮಾಡ್ತೀರಾ? ಏನು?
ಹಾಂ, ಸ್ಯಾರಿ ಆ್ಯಸ್ you told, ನಂಗೆ ಮೋಸ್ಟ್ ಆಫ್ the saris ಕೊಲಾಬ್ರೇಷನ್ಸಿಗೆ ಕಳಿಸ್ಕೊಡ್ತಾರೆ. ಸೊ ಒಂದಷ್ಟು ಪೇಜ್ಗಳಿರುತ್ತೆ. ಆ್ಯಂಡ್ ಇನ್ನೊಂದಷ್ಟು ನನ್ನ ಅಮ್ಮನ ಸೀರೆ ಆಗಿರ್ಬೋದು ಅಥವಾ ನನ್ನ ಫ್ರೆಂಡ್ಸ್ ಸೀರೆಸ್ ಆಗಿರ್ಬೋದು. Because ದುಡಿಯೋದೆಲ್ಲ ಬಟ್ಟೆಗೆ ಇನ್ವೆಸ್ಟ್ ಮಾಡೋಕ್ಕೆ ಕಷ್ಟ ಆಗುತ್ತೆ ನಮಗೆ.
ಬಟ್ಟೆಗೆ ಆಗಲ್ಲ.
ಸೊ ಅವಾಗ ಏನಾಗುತ್ತೆ, ಫ್ರೆಂಡ್ಸ್ದು, ರಿಲೇಟಿವ್ಸ್, ಈ ಥರ ಬೇರೆಯವ್ರದ್ದೆಲ್ಲ ಸ್ಯಾರಿ ತೊಗೊತೀವಿ, ಕೊಲಾಬ್ರೇಷನ್ಸು ಇರುತ್ತೆ. ಸೊ ನಾನು ಇಷ್ಟಪಟ್ಟು ನಾನೆಲ್ಲ ಸ್ಯಾರಿ ಪರ್ಚೇಸ್ ಮಾಡ್ತೀನಿ ಅಂದರೆ ಚಿಕ್ಕಪೇಟೆ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದಿದೆ, ಅದು ನನ್ನ ಫೇವ್ರೆಟ್ ಶಾಪ್. ಅಲ್ಲಿ ನಾನು ನನ್ನದೇ ಒಂದು ಪೋಸ್ಟರ್ ಬೇರೆ ಹಾಕ್ಬಿಟ್ಟಿದ್ದಾರೆ ಅವ್ರ ಶಾಪ್ ಮುಂದೆ. ಸೊ ಅಲ್ಲಿ ಯಾವಾಗಲೂ ಹೋಗ್ಬಿಟ್ಟು ನಾನು ಅಲ್ಲಿ ಬಟ್ಟೆನ ಪರ್ಚೇಸ್ ಮಾಡ್ತೀನಿ, ನನ್ನ ಸೀರೆಗಳನ್ನ, ನನಗೆ ಇಷ್ಟ ಆಗಿರೋ ಸೀರೆಗಳನ್ನ ಪರ್ಚೇಸ್ ಮಾಡ್ತೀನಿ. ಆ್ಯಂಡ್ ಇನ್ನು ಮೇಕಪ್, ಅಫ್ಕೋರ್ಸ್ ನಾವು ದಿನ ಮೇಕಪ್ ಹಚ್ಚೋದ್ರಿಂದ ಮುಖ ಸಿಕ್ಕಾಪಟ್ಟೆ ಹಾಳಾಗಿರುತ್ತೆ. ಆ್ಯಂಡ್ ಕೆಲವೊಬ್ಬರು ಹೇಳೋ ಥರನೇ ಮೇಕಪ್ ತೆಗೆದ್ರೆ ನಮ್ಮನ್ನು ನೋಡೋಕ್ಕೆ ಆಗಲ್ಲ ಅಂತೆಲ್ಲ ಕಮೆಂಟ್ಸ್ಗಳು ನೋಡಿರ್ತೀವಿ ನಾವು, ಹಾಗೆಲ್ಲ ಇರಲ್ಲ. ಖಂಡಿತವಾಗ್ಲೂ ಮೇಕಪ್ ಹಾಕಿ ಹಾಕಿ ನಮ್ಮ ಸ್ಕಿನ್ ಟೋನ್ ಒಂಚೂರು, ನಮ್ಮ ಸ್ಕಿನ್ ಒಂಚೂರು ಡ್ಯಾಮೇಜ್ ಆಗಿರುತ್ತೆ, ಇಲ್ಲ ಅಂತ ಹೇಳೋದೇ ಇಲ್ಲ ನಾನು. ಸೊ ನನಗೆ ನಾನು ಸಿಕ್ಕಾಪಟ್ಟೆ ಇತ್ತೀಚೆಗೆ I've started taking care of my skin. ಮೊದಲನೇದಾಗಿ ಒಳಗಡೆಯಿಂದ ನನ್ನ ಗಟ್, ನನಗದು ನನ್ನ ಡರ್ಮಿಟಾಲಜಿಸ್ಟ್ ಹೇಳಿದ್ದು, ನಿನ್ನ ಗಟ್ ಹೆಲ್ತ್ ಚೆನ್ನಾಗಿದ್ರೆ ನಿನ್ನ ಮುಖ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಒಳ್ಳೆ ಆಹಾರ, ಪ್ರೋಬಯೋಟಿಕ್ಸ್ ಊಟಗಳನ್ನ ಮಾಡ್ತೀನಿ ನಾನು. ಹಣ್ಣಾಗಿರ್ಬೋದು ಅಥವಾ ತರಕಾರಿಗಳಾಗಿರ್ಬೋದು. ಆ್ಯಂಡ್ ಸ್ಕಿನ್ನಿಗೆ ಎಸ್ಪೆಷಲಿ ಬೆಳಗ್ಗೆ ಎದ್ದ ತಕ್ಷಣ ಐಸ್ ವಾಟರಲ್ಲಿ ನನ್ನ ಫೇಸ್ನ ಡಿಪ್ ಮಾಡ್ತೀನಿ. ಅದಾದಮೇಲೆ moisturiser, sunscreen is very important because ನಾವು ಲೈಟ್ ಮುಂದೆ ಹೋಗೋದ್ರಿಂದ ಒಂದು ಕ್ಲೀನಾಗಿ ಒಂದು ಫೇಸ್ ವಾಶ್ ಮಾಡಿ ಮಾಯ್ಶ್ಚರೈಸ್ ಮಾಡಿಕೊಂಡು ಸನ್ಸ್ಕ್ರೀನ್ ಹಚ್ಕೊತೀನಿ. ಅದಾದಮೇಲೆ ನಾನೇ ನಂದು ಸೀರಿಯಲ್ ಮೇಕಪ್ ಆಗಿರಲಿ, ರಿಯಾಲಿಟಿ show ಮೇಕಪ್ ಆಗಲಿ ಮಾಡ್ಕೊಳ್ಳೋದು. ತುಂಬ ಮಿನಿಮಲಿಸ್ಟಿಕ್ಕಾಗಿ ಮೇಕಪ್ ಮಾಡ್ಕೊತೀನಿ. ಒಂದು ಫೌಂಡೇಶನ್, ಒಂದು ಕನ್ಸೀಲರ್, ಇಷ್ಟರಲ್ಲೇ ನನ್ನ ಮೇಕಪ್ ಮುಗ್ದು ಹೋಗುತ್ತೆ.
ಲಿಪ್ಸ್ಟಿಕ್ಸ್ ಅಂತ ಬಂದಾಗ ಯಾವ ಬ್ರ್ಯಾಂಡ್ ಚೂಸ್ ಮಾಡ್ತೀರಿ?
ನಾನೊಂದು ಸ್ವಲ್ಪ ಈ ಮೇಕಪ್ಪು ಅದಕ್ಕೆಲ್ಲ ಹೈ ಎಂಡ್ ಹೋಗಲ್ಲ ನಾನು. ಸೊ ಮೆಬೆಲಿನ್ ಇರ್ಬೋದು, ರೆವ್ಲಾನ್ ಇರ್ಬೋದು, ಇವಾಗ ಯಾವುದೋ ಫ್ಯಾಬು ಏನೇನೋ ಹೊಸದು ಬಂದಿದೆ, ಎಲ್ಲದೂ ತೊಗೊತಿರ್ತೀನಿ. ಕಡಿಮೆದು ಯಾವ್ದು ರೇಟ್ ಇದೆ ಅದನ್ನೆಲ್ಲ ಪರ್ಚೇಸ್, ಲ್ಯಾಕ್ಮಿ ಇರ್ಬೋದು, ಅದೆಲ್ಲ ಪರ್ಚೇಸ್ ಮಾಡ್ತಿರ್ತೀನಿ. ಸೊ ತುಂಬ ಬಡ್ಜೆಟ್ ಫ್ರೆಂಡ್ಲಿ ನನ್ನ ಲಿಪ್ಸ್ಟಿಕ್ಸ್ ಆಗಿರ್ಬೋದು.
ಬಜೆಟ್ ಫ್ರೆಂಡ್ಲಿ ಅಂದ್ರೆ ಸ್ಟ್ರೀಟ್ ಶಾಪಿಂಗ್ ಮಾಡೋ ಅಭ್ಯಾಸ ಇದೆಯಾ? ಬೆಂಗಳೂರಲ್ಲಿ ಎಲ್ಲಿ ಜಾಸ್ತಿ ಹೋಗ್ತೀರಾ?
ನಾನು ಮಾಡೋದೆಲ್ಲ ಸ್ಟ್ರೀಟ್ ಶಾಪಿಂಗೇ. ಆ್ಯಕ್ಚುಲಿ ನಾನು ಶಾಪಿಂಗ್ ಮಾಡಲ್ಲ, ತುಂಬ ಕಡಿಮೆ, ವರ್ಷಕ್ಕೊಂದ್ಸತಿ ಸೀರಿಯಲ್ಗೋಸ್ಕರ ಅಂತ ಇತ್ತೀಚೆಗೆ ಬಟ್ಟೆ ತೊಗೊಳ್ಳೋದು. ಆ್ಯಂಡ್ ಏನಾಗ್ಬಿಡುತ್ತೆ ಗೊತ್ತಾ, ಸೀರಿಯಲ್ಗೋಸ್ಕರ ಅಂತ ತೊಗೊಂಡಿರ್ತೀವಲ್ಲ, ರಿಯಲ್ ಲೈಫಲ್ಲೂ ಅದನ್ನೇ ಹಾಕೊಂಡ್ಬಿಡ್ತೀವಿ. ಅದ್ರ ಫಂಕ್ಷನ್ ಗಿಕ್ಷನ್ ಇದ್ದರೆ ಅದ್ರ ಮೇಲೆ ಮತ್ತೆ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ನಾನು ಜಾಸ್ತಿ ಸ್ಟ್ರೀಟ್ ಶಾಪಿಂಗೇ ಮಾಡ್ಬೋದು. ಕಮರ್ಷಿಯಲ್ ಆಗಿರ್ಬೋದು, ಜಯನಗರ್ 4th block ಆಗಿರ್ಬೋದು, ಇವೆರಡೇ ಕಡೆ ನನ್ನ ಬಜೆಟ್ಗೆ ತಕ್ಕ ಹಾಗೆ ನನಗೆ ಬಟ್ಟೆಗಳು ಸಿಗೋದು.